ಬಿಸಿ ಬಿಸಿ ಅನ್ನಕ್ಕೆ ಇವತ್ತೊಂದು ಗೊಜ್ಜನ್ನು ಮಾಡೋಣ. ಇದೊಂದು ಹಳೇ ಕಾಲದ ಅಡುಗೆ, ನನ್ನ ಅಜ್ಜಿ ಅಮ್ಮನ ಅಮ್ಮ ಮಾಡ್ತಾ ಇದ್ದಂತಹ ರೆಸಿಪಿ. ತುಂಬ ಚೆನ್ನಾಗಿರುತ್ತೆ. ಇದ್ರ ಪರಿಮಳ ನನಗೆ ತುಂಬಾ ಇಷ್ಟ ಆಗುತ್ತೆ. ಯಾವುದರಿಂದ ಮಾಡಿದ್ದೇನೆ ಗೊತ್ತಾ? ಹುರುಳಿ ಕಾಳನ್ನು ಯೂಸ್ ಮಾಡಿ ಈ ಗೊಜ್ಜನ್ನು ಮಾಡಿದ್ದೇನೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಅಥವಾ ತೆಂಗಿನೆಣ್ಣೆ ಹಾಕಿ ಊಟ ಮಾಡೋಕ್ಕೆ, ಗಂಜಿ ಊಟಕ್ಕೆ, ಚಪಾತಿ ದೋಸೆಗೆಲ್ಲ ಅಷ್ಟು ಚೆನ್ನಾಗಾಗಲ್ಲ, ಅನ್ನಕ್ಕೆ ಇದು ತುಂಬಾ ರುಚಿಯಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇಲ್ಲಿ ಬಾಣಲೆಗೆ ನಾನು ಒಂದು ಅರ್ಧ ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಎರಡು ದೊಡ್ಡ ಚಮಚದಷ್ಟು ಹುರುಳಿ ಕಾಳು, ಒಣ ಹುರುಳಿ ಕಾಳನ್ನು ತೊಗೊಂಡಿದ್ದೀನಿ. ಇದು ನಾನು ತೊಳೆದು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿಟ್ಕೊಂಡಿರುವಂತಹ ಹುರುಳಿಕಾಳು, ಹಾಗಾಗಿ ಡೈರೆಕ್ಟಾಗಿ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಕಾಳಲ್ಲಿ ಧೂಳಿದೆ ಅಥವಾ ಗಲೀಜಿದೆ ಅಂತ ಆದರೆ ನೀವು ಅದನ್ನು ಚೆನ್ನಾಗಿ ತೊಳೆದು ಹುರಿಲಿಕ್ಕೆ ಹಾಕ್ಬೋದು, ತೊಂದರೆ ಇಲ್ಲ. ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ ಹುರಿಯೋದಕ್ಕೆ ಅಷ್ಟೇ. ಹುರುಳಿಕಾಳಿಂದು ಒಳ್ಳೆ ಪರಿಮಳ ಆಗಬೇಕು, ಹುರುಳಿಕಾಳು ಬಣ್ಣ ಬದಲಾಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಇಲ್ಲಾಂದರೆ ಅದು ತುಂಬ ಹಸಿ ಹಸಿ ವಾಸನೆ ಆದರೆ ಗೊಜ್ಜು ಅಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ಮುಕ್ಕಾಲು ಭಾಗ ಹುರಿದು ಆಯಿತು ಅಂತ ಆದಮೇಲೆ ಇಲ್ಲೊಂದು ಮೂರು ಬ್ಯಾಡಗಿ ಮೆಣಸನ್ನು ಸಹ ಅದರೊಟ್ಟಿಗೆ ನಾನು ಹಾಕಿ ಗರಿ ಗರಿಯಾಗೋ ತನಕ ಹುರ್ಕೊಳ್ತೀನಿ. ನೋಡಿ, ಗೊತ್ತಾಗ್ತಾ ಇದೆ ಅಲ್ಲ, ಒಳ್ಳೆ ಪರಿಮಳ ಬರ್ತಾ ಇದೆ ಹುರುಳಿಕಾಳಿಂದು, ಬಣ್ಣ ಸಹ ಚೇಂಜ್ ಆಗಿದೆ. ಇಷ್ಟ ಆದಮೇಲೆ ನಾವು ಫ್ಲೇಮನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳೋಣ. ನನಗೆ ಅಡುಗೆ ಮಾಡ್ತಾ ಇರುವಾಗ ಈ ರೆಸಿಪಿನ ನಿಮ್ಮ ಜೊತೆ ಶೇರೇ ಮಾಡಿಲ್ವಲ್ಲ, ಮರ್ತು ಹೋಗಿದೆ ಅಂತ ಅನ್ನಿಸ್ತು. ತುಂಬ ಜನಕ್ಕೆ ಈ ರೆಸಿಪಿ ಮರ್ತು ಹೋಗಿರ್ಬೋದು. ಯಾರೆಲ್ಲ ಅಂಥವ್ರು ಇದ್ದೀರಾ ಕಮೆಂಟ್ ಮಾಡಿ ಆಯಿತಾ. ಇಲ್ಲೊಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಇದಕ್ಕೆ ಸೇರಿಸಿ, ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ನುಣ್ಣಗೆ ಅರಿಬೇಕು. ಈ ಹುರುಳಿಕಾಳಿನ ಗೊಜ್ಜು ಅಥವಾ ಕೆಲವರು ಚಟ್ನಿ ಅಂತ ಹೇಳ್ತಾರೆ, ಅದನ್ನು ತುಂಬ ವಿಧದಲ್ಲಿ ಮಾಡ್ತಾರೆ. ಈ ವಿಧಾನದಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನುಣ್ಣಗೆ ಅರ್ದಿದ್ದಾನೆ, ಈ ರೀತಿ ನುಣ್ಣಗೆ ಹರ್ಕೋಬೇಕು. ಈಗ ಅದೇ ಬಾಣಲೆಗೆ ಮತ್ತೆ ಒಂದು ಅರ್ಧ ಚಮಚದಷ್ಟು ತೆಂಗಿನೆಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೊಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಂದು ಅರ್ಧ ಚಮಚದಷ್ಟು ಉದ್ದಿನಬೇಳೆಯನ್ನು ಹಾಕಿ, ಸಾಸಿವೆ ಸಿಡಿದು ಉದ್ದಿನಬೇಳೆ ಬಣ್ಣ ಬದಲಾದ ಮೇಲೆ, ಆಗ ನಾವು ಬರೀ ಬ್ಯಾಡಗಿ ಮೆಣಸನ್ನು ಹಾಕಿರೋದ್ರಿಂದ ಇಲ್ಲಿ ಖಾರಕ್ಕೆ ಎರಡು ಹಸಿ ಮೆಣಸು ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಹೆಚ್ಚಿರುವಂತಹ ಒಂದು ಈರುಳ್ಳಿ ಇದನ್ನು ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ತನಕ ಹುರಿಬೇಕು. ಈರುಳ್ಳಿ ಹುರಿದ ನಂತರ ನಾವು ರುಬ್ಬಿರುವಂತಹ ಹುರುಳಿಕಾಳಿನ ಮಿಶ್ರಣ ಏನಿದೆ ಅದನ್ನು ಸೇರಿಸ್ಬಿಟ್ಟು, ಇದು ಗಟ್ಟಿಯಾಗಿ ನಾನು ರುಬ್ಕೊಂಡಿದ್ದೀನಿ, ಹಾಗಾಗಿ ಸೇರಿಸ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡಿ ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹದ ಮಾಡ್ಕೊಳ್ಳಿ. ಇದು ಕುದ್ದ ಹಾಗೆ ಗಟ್ಟಿಯಾಗುತ್ತೆ. ಇದು ಒಳ್ಳೆ ಗೊಜ್ಜಿನ ಹದಕ್ಕೆ ಬರಬೇಕು, ಚಟ್ನಿಯಷ್ಟು ಗಟ್ಟಿ ಇರಬಾರ್ದು. ಈ ನೀರು ಚಟ್ನಿ ಎಲ್ಲ ಇರುತ್ತಲ್ಲ, ಆ ಹದದಲ್ಲಿ ಇದ್ದರೆ ಅನ್ನದೊಟ್ಟಿಗೆ ಕಲಸಿ ಊಟ ಮಾಡಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಬೆಲ್ಲವನ್ನು ಹಾಕಿಲ್ಲ, ನಂಗೆ ಅಷ್ಟಿಷ್ಟ ಆಗಲ್ಲ. ನೀವು ಬೇಕಾದರೆ ರುಚಿ ಬ್ಯಾಲೆನ್ಸ್ ಆಗಲಿಕ್ಕೆ ಒಂದು ಅರ್ಧ ಚಮಚ ಬೆಲ್ಲವನ್ನು ಹಾಕ್ಕೋಬೋದು.
ಉಪ್ಪನ್ನು ಸೇರಿಸಿ ಚೆನ್ನಾಗಿ ಕುದಿ ಬರ್ತಾ ಇದೆ ಅಂತನ್ನುವಾಗ ಒಳ್ಳೆ ಪರಿಮಳ ಬರಲಿಕ್ಕೆ ನಾವಿಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ಇಲ್ಲಿ ಕರಿಬೇವಿನ ಸೊಪ್ಪಿನ ಪರಿಮಳ ಮತ್ತು ಹುರುಳಿಕಾಳಿನ ಪರಿಮಳನೇ ತುಂಬ ಸ್ಟ್ರಾಂಗ್ ಆಗಿ ಇರೋದ್ರಿಂದ ನಾನು ಇಂಗನ್ನೆಲ್ಲ ಯೂಸ್ ಮಾಡಿಲ್ಲ. ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಹುರುಳಿ ಗೊಜ್ಜು ತಯಾರಾಯಿತು. ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಅದರಲ್ಲೂ ಈ ಚಳಿಗಾಲ ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂತಹ ರೆಸಿಪಿ ಇದು. ನಾನು ಇದನ್ನು ಬಿಸಿ ಬಿಸಿ ಅನ್ನದೊಟ್ಟಿಗೆ ಒಂದು ಅರ್ಧ ಚಮಚ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಗಮ್ಮತ್ತಲ್ಲಿ ಹುರುಳಿ ಗೊಜ್ಜನ್ನು ನೀವು ಮಾಡಿ ನೋಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.